ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ. ಇವತ್ತಿನ ದಿನ ಇಲ್ಲಿ Gadaga ನಗರದಲ್ಲಿ ಬರುವಂಥ shree veeranarayana devalaya ಐತಿ. ಆ ಒಂದು veeranarayana devalaya ಒಂದು ವಿಶೇಷ ಪೂಜೆ ಐತಿ. ಆ ಒಂದು ಪೂಜೆಯನ್ನು ನೋಡ್ಕೊಂಬರೋಣ ಬರ್ರಿ. ಈಗ ನೋಡ್ರಿ, ಪೂಜೆಯನ್ನ ತಯಾರಿ ನಡೆಸ್ಯಾರ ಅರ್ಚಕರು, ನೋಡ್ಬೋದು ನೀವು. ನೋಡ್ರಿ, ಪೂಜೆ ಪ್ರಾರಂಭ ಮಾಡಿದ್ರು. ಆ ಪೂಜೆಯನ್ನು ಭಾಳ ವಿಧವಾಗಿ ವಿಶೇಷವಾಗಿ ಮಾಡ್ತಾರ. ಆ ಒಂದು ಪೂಜೆಯನ್ನು ನೋಡ್ಕೋಬೇಕು, ಬರ್ರಿ ನೋಡ್ಕೊಂಬರೋಣ.
ಇಲ್ಲ, ಅದು ಮುಸುರಿ ಐತಲ್ಲ, ಅದು ನಡಕಾಗಂಗಿಲ್ಲ ಅವ್ರಿಗೆ.
ಗಂಟೆನಾದ ಆನಂತರ ಪೂಜಾದ ಒಂದು ಮಂತ್ರಗಳನ್ನು ಕೇಳೋದ್ಲಿಂತ್ರ ಒಂದು ವಿಶೇಷವಾದಂಥ ಒಂದು ಆತ್ಮ ನೆಮ್ಮದಿ ಸಿಗ್ತೈತಿ, ಮನಃಶಾಂತಿ ಸಿಗ್ತೈತಿ. ಬರ್ರಿ ಅಂತ ಒಂದು ಪೂಜೆಯನ್ನು ನೋಡ್ಕೊಂಬರೋಣ. ಸದ್ಯದಾಗ ಪೂಜೆ ಪ್ರಾರಂಭ ಆಗ್ತೈತಿ ನೋಡ್ರಿ. ಅರ್ಚಕರು ಪ್ರಾರಂಭ ಮಾಡಿದ್ರು ನೋಡ್ರಿ ಪೂಜೆ.
ಗೋವಿಂದ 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 ಗೋವಿಂದ.
ನೋಡ್ರಿ, ಈ ಥರ ಪೂಜಿಸಿದ ನಂತರ ದೇವರಿಗೆ ಪ್ರದಕ್ಷಿಣೆ ಹಾಕ್ಸೋ ಹಾಕೋದು. ಆ ನಂತರ ನೋಡ್ರಿ, ಅರ್ ಸ್ವತಃ ಅರ್ಚಕರ ದೇವರಿಗೆ ನಮಸ್ಕರಿಸುವಂಥ ಒಂದು ವಿಶೇಷ ಪದ್ಧತಿ ರೀತಿ ಯಾವ ಥರ ಐತಿ ನೋಡ್ರಿ. ನಾವು ನಮ್ಮ ಒಂದು ಕೆಲಸದ ಒತ್ತಡದೊಳಗೆ ನಾವು ಎಲ್ಲೋ ಕೈ ಮುಗಿದು ಹೆಂಗೋ ದೇವರಿಗೆ ಬಂದು ಹೋಗ್ತೇವೆ. ಆದ್ರೆ ಈ ರೀತಿ ಹಾಕುವ ಒಂದು ವಿಶೇಷ ಪದ್ಧತಿ ಯಾವ ಥರ ಐತಿ ನೋಡ್ರಿ ಇಲ್ಲಿ. ಭಕ್ತಿಪೂರ್ವಕವಾಗಿ ನಮನ ಮಾಡೋದು, ನಮನ ಸಲ್ಲಿಸೋದು ಅಂತಂದ್ರೆ ವಿಶೇಷವಾಗಿ ಇದೇ ರೀತಿ ಇರ್ಬೋದೇನೋ ನೋಡ್ರಿ. ಒಂಥರ ದೇವರಿಗೆ ನಮ್ಮ ಒಂದು ಭಕ್ತಿಯ ನಮನ ಮುಟ್ಟಬೇಕಾದ್ರೆ ಅಟ್ಲೀಸ್ಟ್ ಸಾಮಾನ್ಯವಾಗಿ ಸಾಧಾರಣವಾಗಿ ಈ ರೀತಿಯ ನಮಿಸ್ಬೇಕು ನೋಡ್ರಿ. ಸ್ವತಃ ಅರ್ಚಕರ ಯಾವ ರೀತಿ ನಮಸ್ಕರಿಸ್ತಾರೆ ನೋಡ್ರಿ ದೇವರಿಗೆ. ಆದ್ರೆ ನಮ್ಮ ಒಂದು ಕೆಲಸದ ಒತ್ತಡದೊಳಗೆ ನಾವು ಯಾವ ರೀತಿ ಎಲ್ಲೋ ನಿಂತು ಹೆಂಗೋ ನಿಂತು ನಮಸ್ಕಾರ ಮಾಡಿ ಹೋಗಿಬಿಡ್ತೀವಿ. ಆದ್ರೆ ನೋಡ್ರಿ, ಇಲ್ಲಿ ಅರ್ಚಕರು ನೋಡ್ರಿ ಎಷ್ಟೊಂದು ವಿಶೇಷವಾಗಿ ನಮಸ್ಕಾರ ನೋಡ್ರಿ. ನೋಡ್ರಿ, ಮನೆಯಲ್ಲಿ ಪೂಜೆ ಮಾಡುವಂಥ ಮನೆಯಲ್ಲಿರೋ ಜಗಲಿಗೂ ಕೂಡ ಈ ರೀತಿ ನಾವು ಪೂಜಿಸ್ಬೇಕು.
ಸ್ವಾಮಿ ವಾಮನ.
ನೋಡ್ರಿ, ವೀರನಾರಾಯಣವ್ರಿಗೆ ವಿಶೇಷ ಪೂಜೆ ಮಾಡಿದಂಥ ಮಹಾಪ್ರಸಾದನ ಅರ್ಚಕರ ಭಕ್ತಾದಿಗಳಿಗೆ ಹಂಚ್ತಾರ ನೋಡ್ರಿ. ಇದು ವೀರನಾರಾಯಣವ್ರಿಗೆ ನೈವೇದ್ಯ ಮಾಡಿದ ಮಹಾಪ್ರಸಾದ. ಬರ್ರಿ, ಈ ಒಂದು ವೀರನಾರಾಯಣ ಬಗ್ಗೆ ಸಂಕ್ಷಿಪ್ತವಾದಂಥ ಒಂದು ಮಾಹಿತಿಯನ್ನು ಇಲ್ಲಿ ಪ್ರಧಾನ ಅರ್ಚಕರು ಆ ಒಂದು ಅರ್ಚಕರಿಂದ ಮಾಹಿತಿ ತಗೊಳ್ಳೋಣ.
ಅಲ್ಲ,
ನಮಸ್ಕಾರ ಆಚಾರ್ಯ ಅವರ, ಶ್ರೀ ವೀರನಾರಾಯಣ ಬಗ್ಗೆ ಒಂಥರ ನಿಯಮ ನಿತ್ಯ ಪೂಜಿಸುವ ಒಂದು ಇದನ್ನ ಹೇಳ್ರಿ, ನಮಗೆ ಮಾಹಿತಿ ಹೇಳ್ರಿ.
ಈ ನೇಮ ನಿತ್ಯ ಮಾಡೋಕ್ಕಿಂತ ಪರಮಾತ್ಮನ ಅನನ್ಯವಾಗಿ ಭಕ್ತಿಯಿಂದ ಸ್ಮರಣೆ ಮಾಡಿ ಸೇವೆ ಮಾಡಿದರೆ ಪರಮಾತ್ಮನ ಅನುಗ್ರಹ ಆಶೀರ್ವಾದ ಎಲ್ಲವೂ ಅವ್ರಿಗೆ ಇಷ್ಟಾರ್ಥವಾದ ಫಲವನ್ನು ಪರಮಾತ್ಮ ಕೊಡ್ತಾನೆ.
ಹ್ಞೂ ರೀ. ಹ್ಞೂ.
ಶ್ರೀ ವೀರನಾರಾಯಣ ದೇವಂ ಲಕ್ಷ್ಮೀಗಳ್ಳ ಸೇವಿತಂ ಚಕ್ರಶಂಖ ಅಂಬುಜಾಧಾರಂ ನೌಮಿ ಸರ್ವದಃ. ಪರಮಾತ್ಮನ ನಾಲ್ಕು ಕೈಗಳಲ್ಲಿ ಶಂಖ ಚಕ್ರ ಗದಾ ಪದ್ಮಗಳನ್ನು ಧರಿಸಿದ್ದಾನೆ. ಆ ಕೈ ಪರಮಾತ್ಮನ ಅಭಯಸ್ತವನ್ನು ಅಭಯಸ್ತದಿಂದ ಪರಮಾತ್ಮನನ್ನು ಧ್ಯಾನಿಸಿ, ಆ ಶಂಖಚಕ್ರವನ್ನು ಧ್ಯಾನಿಸಿ ಪರಮಾತ್ಮನ ಶ್ರೀ ವೀರನಾರಾಯಣನನ್ನು ಧ್ಯಾನಿಸಿದರೆ ಎಲ್ಲ ಸಕಲಾಷ್ಟ ಪರಿಹಾರವನ್ನು ಮಾಡಿ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತೀನಿ.
ಇನ್ನೊಬ್ಬರ ಅರ್ಚಕರ ಒಂದು ಪೌರಾಣಿಕವಾದಂಥ ಒಂದು ಇತಿಹಾಸವನ್ನು ಹೇಳ್ತಾರ, ಬರ್ರಿ ಕೇಳೋಣ.
ಇದಕ್ಕೆ ಇದಕ್ಕೆ ಮೊದಲಿಗೆ ಕೃತಕಪುರ ಅಂಥೇಳಿ ಹೆಸರು ಇತ್ತು ಇದಕ್ಕೆ.
ಹ್ಞೂ ರೀ ಆಚಾರ್ಯ.
ಇಲ್ಲಿ ಋಷಿಗಳು ಹೋಮ ಮಾಡ್ತಿದ್ರು.
ಹ್ಞೂ ರೀ.
ಮಾಡೋ ಹೊತ್ನ್ಯಾಗ ಹೋಮ ಮಾಡ್ತಿದ್ರು.
ಇಲ್ಲಿ ಹೋಮ ಹಾಂ ಹೋಮ ಮಾಡ್ತಿದ್ದಾರೆ.
ಮಾಡೋ ಹೊತ್ನ್ಯಾಗ ಇಬ್ಬರು ರಾಕ್ಷಸರು, ನಾಗಾರ್ಜುನ ಮಲ್ಲಿಕಾರ್ಜುನ ಅಂತ ರಾಕ್ಷಸರು ಋಷಿಗಳಿಗೆ ತೊಂದರೆ ಮಾಡ್ತಿದ್ರು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಋಷಿಗಳು ಹೋಗಿ ಬ್ರಹ್ಮದೇವರಿಗೆ ಬೇಡ್ಕೊಂಡ್ರು.
ಹ್ಞೂ ರೀ.
ಬ್ರಹ್ಮದೇವರು ನನ್ನ ಕಡೆಯಿಂದ ಸಾಧ್ಯ ಇಲ್ಲ, ನೀವು ಬದ್ರಿಗೆ ಹೋಗ್ರಿ, ಅಲ್ಲಿ ನಾರಾಯಣ ದೇವ್ರು ಇರ್ತಾರೆ, ಅಲ್ಲಿ ನೀವು ತಪಸ್ಸು ಮಾಡಿ ಅಂದ್ಕೊಳ್ಳಿ. ಋಷಿಗಳು ಬದ್ರಿಗೆ ಹೋಗಿ ತಪಸ್ಸು ಮಾಡಿದರು.
ಹ್ಞೂ ಹ್ಞೂ ರೀ.
ಅಲ್ಲಿ ನಾರಾಯಣ ದೇವರು ವೀರಾವತಾರ ತಗೊಂಡು ಇಲ್ಲಿ ಬಂದು ಅವ್ರು ಸಂಹಾರ ಮಾಡಿ ಇಲ್ಲಿ ನಿಂದಿರ್ಬೇಕಂತ ಪ್ರೇರಣೆ ಆಗ್ತದೆ.
ಹ್ಞೂ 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 ರೀ.
ಇಲ್ಲಿ ಮೂಲ ಲಕ್ಷ್ಮೀ ಶ್ರೀಧರ ಗುಡಿ ಇದೆ, ಅದ್ರದ್ದು ಇದು ಪೂರ ಜಾಗ.
ಹ್ಞೂ ರೀ. ಹಾಂ ಹ್ಞೂ ರೀ.
ಅವಾಗ ನಾರಾಯಣ ದೇವ್ರು ಹೋಗಿ ಲಕ್ಷ್ಮೀ ಶ್ರೀಧರಿಗೆ ಬೇಡ್ಕೋತಾರೆ, ನಾ ಇಲ್ಲಿ ನಿಂತಿರ್ತೀನಿ ಸ್ಥಳ ಕೊಡಪ್ಪ ಅಂದ್ಕೊಳ್ಳಿ.
ಹ್ಞೂ ರೀ.
ಅವಾಗ ಅವರು ಲಕ್ಷ್ಮೀ ಶ್ರೀದೇವರು ನಾರಾಯಣ ದೇವರಿಗೆ ಸವಾಲು ಕೊಟ್ಟರಂತೆ.
ಹ್ಞೂ ರೀ. ಹಾಂ ಹ್ಞೂ ರೀ.
ಆಮೇಲೆ ಇಲ್ಲಿ ಏನೋ ಪೂಜೆ ಮಾಡಿದರು ಮೊದಲಕ್ಕೆ ಲಕ್ಷ್ಮೀ ಶ್ರೀದೇವರಿಗೆ, ಆಮೇಲೆ ನಾರಾಯಣ ದೇವರಿಗೆ.
ಹ್ಞೂ ರೀ. ಹ್ಞೂ ರೀ.
ಆಮೇಲೆ ಇಲ್ಲಿ ಬಲಕ್ಕಿರೋದು ಸಣ್ಣ ಮೂರ್ತಿ ಇದೆ ಅಲ್ಲ, ಅದು ಕೆಳಗಡೆ ಗರುಡ ದೇವರು, ಎಡ ಹಾಂ ಎಡಕ್ಕಿರೋದು ಲಕ್ಷ್ಮೀದೇವಿ, ಶಂಖ ಚಕ್ರ ಗದಾ ಪದ್ಮ ಅಭಯ ಹಸ್ತ, ಆಮೇಲೆ ಪೀಠ ಪ್ರಭಾವದಲ್ಲಿ ದಶಾವತಾರ.
ಹಾಂ ರೀ. ಗರುಡ ದೇವರು, ಲಕ್ಷ್ಮೀ ದೇವಿ. ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ. ಹಾಂ ರೀ. ಹಾಂ
ಆಯ್ತು, ಬಂದು ಇಲ್ಲಿ ಸೇವಾ ಮಾಡಿ ನಾರಾಯಣ ದೇವರಿಗೆ ಬೇಡ್ಕೋತಾರೆ.
ಹ್ಞೂ ರೀ.
ನಾರಾಯಣ ದೇವ್ರಿಗೆ ಬೇಡ್ಕೊಂಡು ಕೂಡ ಅವ್ರಿಗೆ ಆ ಕೆಲಸ ಆಯ್ತಂದರೆ ಬಂದು ಅವ್ರು ಏನು ಮಾಡಬೇಕು ಮಾಡಿ ಹೋಗ್ತಾರೆ.
ಮಾಹಿತಿ ಕೊಟ್ಟದಕ್ಕಾಗಿ ವಂದನೆಗಳು ಗುರುಗಳೇ.
ಈ ಒಂದು ಪೂಜಾದ ವಿಶೇಷತೆ ಅನ್ನೋದು, ಇದು ಪೂಜೆ ಯಾವುದಕ್ಕಾಗಿ ಈ ಒಂದು ಪೂಜೆ ಮಾಡಿದ್ರು ಅನ್ನೋದು ಆಮೇಲೆ ಗೊತ್ತಾಯ್ತು ವೀಕ್ಷಕರ. ಇದು ಈ ಒಂದು ಮಗು ಐತಲ್ಲ, ಈ ಒಂದು ಮಗುವಿನ ಒಂದು ಬರ್ತ್ಡೇ ಅಂದ್ರೆ ಹುಟ್ಟಹಬ್ಬದ ದಿನ, ಹುಟ್ಟಿದ ದಿನ. ಆ ಒಂದು ನಿಮಿತ್ತವಾಗಿ ಪಾಲಕರು ಇಲ್ಲಿ ಬಂದು ಪೂಜೆ ಮಾಡಿಸಿದ್ರು. ಬರ್ರಿ, ಅವರ ಒಂದು ಅಭಿಪ್ರಾಯ ಕೇಳೋಣ.
ಇವತ್ತು ವಿಶೇಷ ಕಾರ್ಯಕ್ರಮ ಇವತ್ತು ನಮ್ಮ ಮಗಳ ಹುಟ್ಟುಹಬ್ಬ ಐತ್ರಿ.
ಹ್ಞೂ ರೀ.
ನಾವು ಇಲ್ಲಿ ವೀರನಾರಾಯಣ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸಿದ್ವಿ, ಅಭಿಷೇಕ ಮಾಡಿಸಿದ್ವಿ ಇವತ್ತು.
ಹ್ಞೂ ಹ್ಞೂ ರೀ.
ಆಮೇಲೆ ನಾವು ಪ್ರತಿ ವಾರನೂ ಬರ್ತೀವಿ ನಾವು ದೇವಸ್ಥಾನಕ್ಕೆ.
ಹ್ಞೂ, ಒಳ್ಳೆಯದಾಗೈತೆ ರೀ.
ಎಲ್ಲ ಒಳ್ಳೆ ಆಗೈತೆ ನಮಗೆಲ್ಲ. ಹಾಂ.
ಹ್ಞೂ. ನೋಡಿದ್ರಲ್ರಿ, ಈ ಮಗುವಿನ ಒಂದು ಹುಟ್ಟಹಬ್ಬದ ನಿಮಿತ್ತವಾಗಿ ಈ ಪೋಷಕರು, ಈ ಪಾಲಕರು ಇಲ್ಲಿ ಪೂಜೆ ಮಾಡಿಸಿದ ಒಂದು ವಿಶೇಷ ಪೂಜೆ ಇದು. ನಮ್ಮ ಕಡೆಯಿಂದ, ನಮ್ಮ ವೀಕ್ಷಕರ ಕಡೆಯಿಂದ, ನಮ್ಮ ವೀಕ್ಷಕರ ಪರವಾಗಿ ಈ ಮಗುವಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ವೀಕ್ಷಕ ಬಂಧುಗಳು, ನೀವು ಕೂಡ ಈ ಮಗುವಿಗೆ ಶುಭಾಶಯ ಕೋರ್ರಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.